ಪವಾಡ ಪುರುಷ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿಗೆ ಕಜ್ಜಾಯ ನೈವೇದ್ಯ. ಚಿಂತಾಮಣಿ ಅಂಬಾಜಿದುರ್ಗ ಬೆಟ್ಟದ ಮೇಲೆ ಕಡೆಯ ಕಾರ್ತೀಕ ಸೋಮವಾರದ ಅಂಗವಾಗಿ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿಗೆ ಮತ್ತು ದುರ್ಗಾ ಪರಮೇಶ್ವರಿ ಹಾಗೂ ಅಂಬೋಜೇಶ್ವರ ಸ್ವಾಮಿಗಳಿಗೆ ಕಿರು ದೀಪಾವಳಿ ಹಬ್ಬವನ್ನು ಆಚರಿಸಿ ವೆಂಕಟೇಶಪ್ಪ ಮತ್ತು ಸ್ನೇಹಿತರು ಕಜ್ಜಾಯಗಳನ್ನು ನೈವೇದ್ಯವಾಗಿ ದೇವರಿಗೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಸೇವಾಕರ್ತರಾಗಿರ್ತಕ್ಕಂಥ ವೆಂಕಟೇಶಪ್ಪ ಮಾತನಾಡಿ, ಅಂಬಾಜಿದುರ್ಗ ದೇವಾಲಯದಲ್ಲಿ ಪ್ರತಿನಿತ್ಯವೂ ಸಹ ದಾನಿಗಳ ಸಹಕಾರದೊಂದಿಗೆ ಅನ್ನದಾಸೋಹ ಸಹ ಏರ್ಪಡಿಸಲಾಗುತ್ತಿದೆ. ಭಕ್ತಾದಿಗಳು ನೂರಾರು ಸಂಖ್ಯೆಯಲ್ಲಿ ದಿನೇ ದಿನೇ ದೇವರ ದರ್ಶನ ಪಡೆದು ಇಲ್ಲಿ ಪುನೀತರಾಗುತ್ತಿದ್ದಾರೆ. ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿ ನೀಡಿ ತೆಂಗಿನಕಾಯಿ ಕಟ್ಟಿ ಗುಡಿಯ ಸುತ್ತಲೂ ಸಹ ನಲವತ್ತೊಂದು ಪ್ರದರ್ಶನವನ್ನು ಮಾಡಿದರೆ ಸಾಕು, ಇಷ್ಟಾರ್ಥಗಳು ಈಡೇರುತ್ತವೆ ಎಂಬತಕ್ಕಂಥ ಒಂದು ಪ್ರತೀತಿಯೂ ಸಹ ಇಲ್ಲಿದೆ. ಭಕ್ತಾದಿಗಳು ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಕ್ಷೇತ್ರದ ಮಹಿಮೆ ಬಗ್ಗೆ ಅವಾಗ ಅವರವರ ರೀತಿಯಲ್ಲಿ ಸಹ ಅವ್ರಿಗಾಗಿರ್ತಕ್ಕಂಥ ಅನುಕೂಲಗಳ ಬಗ್ಗೆಯೂ ಸಹ ತಾವೇ ಸಹ ತಿಳಿಸಿರ್ತಕ್ಕಂಥ ಸಹ ನಾವು ಸಹ ಇಲ್ಲಿ ಕಂಡಿದ್ದೀವಿ ಎಂದು ತಿಳಿಸಿದರು. ಅದೇ ರೀತಿಯಾಗಿ ದೇವಾಲಯದ ಧರ್ಮದರ್ಶಿಗಳಾಗಿರ್ತಕ್ಕಂಥ ಕಾವಲಗಾನಹಳ್ಳಿ ನಾರಾಯಣಸ್ವಾಮಿ ಅವರು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರವನ್ನು ಪಡ್ಕೊಂಡು ಶ್ರೀ ಅಂಬೋಜೇಶ್ವರ ಡೆವಲಪ್ಮೆಂಟ್ ಸೊಸೈಟಿಯ ಮೂಲಕ ದೇವಾಲಯಗಳನ್ನು ಸಾಕಷ್ಟು ರೀತಿಯಲ್ಲಿ ಅಭಿವೃದ್ಧಿಪಡಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಅಂಬಾಜಿದುರ್ಗ ಕ್ಷೇತ್ರ ಒಂದು ಪುಣ್ಯ ಕ್ಷೇತ್ರವಾಗಿ ನೆಲೆಯಾಗಲಿದೆ. ಭಕ್ತರಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಥಾನವಾಗಲಿದೆ. ಯಾಕೆಂತಂದರೆ ಇದು ಒಂದು ಪ್ರಕೃತಿ ಮಂಡಲದಲ್ಲಿ ಬಹಳಷ್ಟು ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣದಿಂದ ಕೂಡಿದೆ. ಹಾಗಾಗಿ ದೈವ ಸಾನ್ನಿಧ್ಯವೆನಿಸಿರ್ತಕ್ಕಂಥ ಈ ಒಂದು ಬೆಟ್ಟ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ದಾನಿಗಳ ಸಹಕಾರ ಬಹಳ ಅಗತ್ಯವಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆಂದರು. ಇದೇ ವೇಳೆಯಲ್ಲಿ ಸೇವಾಕರ್ತರಾಗಿರ್ತಕ್ಕಂಥ ವೆಂಕಟೇಶ್, ವೆರಡ್ಡಪ್ಪ, ಈಶ್ವರ, ರವಿ, ನಾಗರಾಜ್, ಕುರುಬ ನಾಗರಾಜ್ ಅವರು ಮತ್ತು ರಮೇಶ್, ಉಲವಾಡಿ ನಾಗೇಶ್, ಸುಬ್ಬಣ್ಣ ಸೇರಿದಂತೆ ಹಲವಾರು ಭಕ್ತಾದಿಗಳು ಸಹ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿ ಅಂಬೋಜಿ ದುರ್ಗಾ ಅನ್ನೋ ದೇವಸ್ಥಾನದಲ್ಲಿ ನಾವು ಒಂದು ಇಪ್ಪತ್ತು ಒಂದನೇ ಇಸ್ವಿಯಿಂದ
ಎರಡು ಸಾವಿರ
ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನಾವು ಇಲ್ಲಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ಫ್ರೆಂಡ್ಸ್ ಸರ್ಕಲ್ ಸೇರಿ.
ಸ್ಟ್ರೈಕ್ ಆತೋ ಟೆಂಪರೇಚರ್.
ಅದೇ ಥರ ವರ್ಷ ವರ್ಷವೂ ಇಲ್ಲಿ ಕಿರು ದೀಪಾವಳಿ ಅಂತೇಳಿ ಹಬ್ಬನ ನಾವೆಲ್ಲರೂ ಸೇರಿ ಫ್ರೆಂಡ್ಸು ಹಬ್ಬನ ಆಚರಣೆ ಮಾಡ್ತೀವಿ. ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಊರು ಊರಿಗೆ ಎಲ್ಲ ದೇವ್ರು ಚೆನ್ನಾಗಿ ಇಟ್ಟಿರಲಿ ಅಂತೇಳಿ ನಮ್ಮೊಂದು ಇದು ಸಂದೇಶ. ಹಂಗೆ ಭಗವಂತ ಇಲ್ಲಿನೂ ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾ ಇದ್ದಾನೆ. ಇಲ್ಲಿ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ, ಮೇಲೆಗಡೆ ದುರ್ಗಾ ಮಾತಾ, ಅದ್ರ ಮೇಲೆ ಕೋಟೆ ಆಂಜನೇಯ ಸ್ವಾಮಿ, ಅದ್ರ ಮೇಲೆ ಶಿವ ದೇವಸ್ಥಾನ ಐತೆ. ಇವತ್ತು ಸೋಮವಾರ ವಿಶೇಷ ದೇವಸ್ಥಾನ ಪೂಜೆ ನಡೆಯುತ್ತೆ ಅಲ್ಲಿ, ಅಭಿಷೇಕ ಎಲ್ಲ. ಆದ್ದರಿಂದ ಇವತ್ತು ಲಕ್ಷ ದೀಪೋತ್ಸವದಿಂದ ನಾವು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ನಾವು ವರ್ಷ ವರ್ಷ ಇಲ್ಲಿ ಹಬ್ಬ ಆಚರಣೆ ಮಾಡ್ತೀವಿ ನಾವು ಫ್ರೆಂಡ್ಸ್ ಎಲ್ಲ.
ಒಂದರಿಂದ ಸತತ ವರ್ಷ ವರ್ಷ ಪೂಜೆ ಕೈಂಕರ್ಯಗಳೆಲ್ಲ ಮಾಡಿಕೊಂಡು ಫ್ರೆಂಡ್ ಸರ್ಕಲಲ್ಲಿ ಸತತ ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಬ್ಬ ಆಚರಣೆ ಮಾಡ್ತೀವಿ.
ಹಬ್ಬ ಆಚರಣೆ ನಾನು ಇದೇ ದೇವ್ರಿಗೆ ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಜನಗಳಿಗೆಲ್ಲನೂ ಆಶೀರ್ವಾದ ಕೊಡಲಿ. ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಅಂಬಾಜಿ ದುರ್ಗ ಹೋಬಳಿ ಮೇಲ್ಗಡೆ ದುರ್ಗಾಮಾತೆ ದೇವಸ್ ಟೆಂಪಲ್ ಇದೆ, ಅದ್ರ ಮೇಲ್ಗಡೆ ಈಶ್ವರ ಟೆಂಪಲ್ ಇದೆ. ಸತತ ಇದೆಲ್ಲ ನೋಡಿಕೊಂಡು ಹೋಗಿ ಪೂಜೆ ಮಾಡಿಕೊಂಡು ಸಹ ನಾ ಈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಪೂಜೆ ಪೂಜೆ ಕೈಂಕರ್ಯಗಳ ಎಲ್ಲ ಫ್ರೆಂಡ್ಸ್ ಸರ್ಕಲನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಎಲ್ಲ ಹಬ್ಬ ಆಚರಣೆ ಮಾಡಿ
ಇಲ್ಲಿ ಏನು ಅಂದ್ಕೊಂಡ್ರೆ ಅದು ನಲವತ್ತೊಂದು ಪ್ರದರ್ಶನ ಮಾಡಿ ತೆಂಗಿನಕಾಯಿ ಹರಕೆ ತಗೊಂಡು ಅದು ನೂರೊಂದು ರೂಪಾಯಿ ತೆಂಗಿನಕಾಯಿ ಕೊಟ್ಟು ತೆತ್ಕೊಂಡು ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಇಲ್ಲಿ ಕಟ್ಬಿಟ್ಟು ಹೋಗಿ ಸಾವಿರಾರು ಭಕ್ತರು ಭಕ್ತಾದಿಗಳು ಬಂದು ಪೂಜೆ ಮಾಡಿಕೊಂಡು ಹರಕೆ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆಲ್ಲ ಒಳ್ಳೇದಾಗಿದೆ ಅಂತ ಒಂದು ನಂಬಿಕೆ.
ನಮಗೂ ಅದೇ
ಸತತ ನಮ್ಮ ಫ್ರೆಂಡ್ಸ್ಗೂ ಎಲ್ರಿಗೂ ಸತತ ಒಳ್ಳೇದಾಗಿದೆ. ಅದಕ್ಕೋ ಅದಕ್ಕೋಸ್ಕರ ವರ್ಷ ವರ್ಷ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಹಬ್ಬ ಆಚರಣೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.